ಗುರುದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದೌದು,
ಹೇಯ್,
ಹೌದ್ರಿ ಸರ.
ಯಾಕೆ ಈ ಮಾತು ಹೇಳಬೇಕಾಗಿದೆ ನಾವಲ್ಲ ಅಂತ ಕೇಳಿದ್ರ,
ಯಾಕೆ ಹೇಳ್ಬೇಕಾಗೈತಿ ಮಾತ?
ನಮಗೇನಾಗಬೇಕಾಗೈತಪ್ಪ ಅಂತ ಕೇಳಿದ್ರ,
ಏನಾಗ್ಬೇಕಾಗೈತ್ರಿ?
ಒಳ್ಳೆ ಗುರುವಿನ ಬೋಧನೆ ನಮಗಾಗಿತ್ತಪ್ಪ ಅಂತಂದ್ರ,
ಏನಾಗ್ತದ?
ಒಳ್ಳೆ ಗುರುವಿನ ಬೋಧನೆ ನಮಗಾಗಿತ್ತಂದ್ರ ನಾವು ಏನು ಮಾಡ್ತೀವಪ್ಪ ಅಂತ ಕೇಳಿದ್ರ, ಒಳ್ಳೆ ಒಬ್ಬ ರೈತನ ಕೈಯಾಗಿ ಹೆಂಗ ಎತ್ತ ಸಿಕ್ಕಕ್ಕಿರಿಂದ ಸಣ್ಣದಿದ್ದದ್ದು ದೊಡ್ಡದಾಗಿ, ದೊಡ್ಡದಿದ್ದದ್ದು ಎತ್ತಾಗಿ ಹೊಲ್ಲ ಹಚ್ಚಿದ ಬಳಿಕ ಕೂರ್ಗಿಗೆ ಕೋಳ ಕಟ್ರ ಸಾಲ ಬಿಡಲಾರ್ದ ಹೆಂಗ ನಡೀತಿತ್ಲ, ಹಂಗ ಈ ಡೊಳ್ಳಿನ ಹಾಡಿನೊಳಗೆ ಹೆಂಗೈತಪ್ಪ ಅಂತ ಕೇಳಿದ್ರ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ.
ಏನ್ ಮಾಡ್ತೀವ್ರಿ? ಹೌದಾ? ಹಂಗ ಹೌದಾ? ಹೆಂಗಾಯ್ತು ಮಾತ?
ಯಾಕಂತ ಕೇಳಿದ್ರ, ಎಲ್ಲಾರು ಹಾಡ್ತೀವಿ, ಎಲ್ಲಾರು ಹೇಳಿಕೆ ಮಾಡ್ತೀವಿ ಅಂತ ಹೇಳಿಕಿರಿಂದ ಏನಾರೇ ಮಾಡಿದ್ರೆ ಹಂಗ ಆಗುದಿಲ್ಲದ.
ಹೌದಾ? ಸಿಕ್ಕಂಗ ಮಾತಾಡಿದ್ರೆ ನಡೆಯಂಗಿಲ್ಲ.
ಯಾಕಪ್ಪ ಅಂತ ಹೇಳಿದ್ರೆ ಸರ್ಜೋಡಿ ಕಲಾವಿದರ ಹನುಮಂತ ಮಾಸ್ತರ್ಗ ಏನು ಹೇಳಬೇಕಾಗೈತಪ್ಪ ಇವತ್ತಿನ ದಿವಸ ಅಂತ ಕೇಳಿದ್ರ, ಇಲ್ಲೇನ್ ಹಾಡ್ತಿ ಹಾಡ ಬ್ಯಾಡತ್ತಲ್ಲ.
ಏನ್ ಹೇಳಿದ್ರು? ಏನ್ ಹೇಳ್ಬೇಕಾಗೈತಿ? ಹೌದಾ?
ಯಾಕಂತ ಕೇಳಿದ್ರೆ, ಇದೋ ಬ್ಯಾರೆ ಮೇಳದಾಗ ಜೋಡಿ ಹಾಡ್ಲಾಕ್ ಹೋದಾಗ ಪ್ರಥಮದೊಳಗೆ ಹರಪತಿ ಏನ್ ಹಾಡಿದ್ರು?
ಏನಾಗ್ತದ? ಏನ್ ಹಾಡಿದ್ರು ಸರ?
ಯಾವ ಬಿರಾನ ದೇವರ ಹಬ್ಬಕ್ಕ ಅಕ್ಕ ಮಾಯವನ ಕರ್ಲಾಕ ಬಪ್ಪನ್ನ ಹಾದ.
ಹೌದಪ್ಪಣ್ಣ, ಹೌದ್ರಿಪ್ಪ ಅಂದಾರ.
ಹೌದಿಲ್ರಿ? ಮುಂದೆ ಏನ್ ಹಾಡಿದ್ರು ಮಾರ್ಗದೊಳಗ?
ಏನ್ ಹಾಡಿದ್ರು?
ಬಪ್ಪಣ್ಣನ ಹಚ್ಕೊಡ್ಲಾಕ ಬೀರ ದೇವರ ಪ್ರಯತ್ನ ಮಾಡಾಕ ಹತ್ತ.
ಹೌದಾ? ಒಳ್ಳೆಯ ಎಲ್ಲೈತೋರು ಮಾರ್ಗ.
ಹೌದಿಲ್ರಿ?
ಹೌದ
ಮುಂದೆ ಏನ್ ಹಾಡಿದ್ರಿ? ಬೀರಾನ ದೇವರ ಬಾಲ್ಯಾರ ಕೊಡಕ ಬಿಲ್ಲು ಬಾಣ ಹೊಡೆದ.
ಹೌದಾ?
ಅದಕ್ಕೆ ಯಾಕಂತ ಕೇಳಿದ್ರ, ದಯವಿಟ್ಟು ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಮುರುಗುಂಡಿಗೆ ಹೋಗ್ಬೇಕಾದ್ರೆ ಹಾದಿ ಹನ್ನೆರಡು ನಾವು ಹನುಮಂತ.
ಹೆಂಗ್ರಿ? ಅದಾವ್ರಿ.
ಆದ್ರ ನಾವು ಹೆಂಗ ಹೋದ್ರ ಡಾಂಬರ್ ರೋಡ್ಲೆ ಹೋಗಿ ಮುರುಗುಂಡಿಗೆ ಮುಡ್ತೀವಿ ಅಂತಕ್ಕಂಥದ್ದು ಇದು ಮೊದಲ ಗುರುವಿನ ಪಾಠ. ಇದನ್ನ ಕಲಿಯಾಕಬೇಕು.
ಹೌದ
ಇದನ್ನ ಸರ್ ನಾ ಇವತ್ತು ಹೇಳಿಲ್ಲ ಅಂದ್ರೆ ನೀವು ಹಿಂಗ ಹಾಡ್ತೀರಿ, ಮುಂದೆ ಒಂದಾನೊಂದು ಕಾಲದಾಗ ನಾನಾ ಹೇಳಿಕೆಗೆ ನಿಮ್ಮ ಒಳಗೆ ಬಂದ್ರು ಸಿಕ್ಕೊಂಡು ಕೊಡ್ತೀವಿ.
ಹೌದ್ರಿಪ್ಪ.
ಅದಕ್ಕ ದಯವಿಟ್ಟು ಯಾವ ಹಾಡ ನೀವು ಹಾಡ್ರಿ ಇಲ್ಲತ್ತಲ್ಲ, ಚಂದ ಚಂದ ಹಾಡ ಹಾಡ್ರಿ. ಹಿಂದೋ ಮುಂದೆ ಅನ್ನತಕ್ಕಂಥದ್ದು ನೋಡಿ ಮಾತಾಡಿ ಹಾಡ್ರಿ. ಹಾಡಿಗೆ ಮಾತಿಗೆ ಹೊಂದಾಣಿಕೆ ಇರಬೇಕು.
ಹೌದ.
ಅದಕ್ಕಿರ್ಲಿ ನಮ್ಮ ಯಾಕಂತ ಕೇಳಿದ್ರ, ನಮ್ಮ ಶಿಷ್ಯರ ಮೇಳೆಗೆ ನಾವು ಹೇಳಬೇಕಾದಂತ ಕರ್ತವ್ಯ ಐತಿ, ಅದನ್ನ ಹೇಳಿದ್ವಿ.
ಹೇಳಿ
ಅದಕ್ಕೆ ಇಲ್ಲಿ ಇನ್ನೂ ಹಾಕೊಂಡು ಬರ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಯಾವ ಕಾಮನ ಮಾಸ್ತರ್ ಬಹಳ ಚಂದ, ಬಹಳ ಮಾರ್ಮಿಕವಾಗಿ ಬಹಳ ಒಂದು ಅರ್ಧ ತಾಸನ ಮೂವತ್ತೆರಡು ನಿಮಿಷ ಮಾತು ಮಾತಾಡ್ಯಾರ ನವಲನ್ನ.
ಯಾವ ಕಡೆ ಬರ್ಬೇಕಾಗಿತ್ರಿ? ಹೌದ, ಏನು ಮಾತಾಡ್ಯಾರ ಬಿಡ್ರಿ,
ಏನು ಮಾತಾಡಿದ್ರು
ಏನು ಮಾತಾಡಿದ್ರು?
ಏನು ಮಾತಾಡಿದ್ರು ಅಂದ್ರೆ ಭಂಡಾರ ಶ್ರೇಷ್ಠ ಐತಿ.
ಹಾ
ಭಂಡಾರದ ಹಿಂದೆ ಹೆಂಗಪ್ಪ ಅಂತ ಕೇಳಿದ್ರೆ ಭಂಡಾರ ನಂಬಿ ನಡೆದವ್ರ ಮನೆಯೊಳಗೆ ಬಂಗಾರ ಹೋಗಿ ಆಯ್ತೈತಿ.
ಹೌದೌದು ಹೇಳ
ಭಂಡಾರ ನಂಬಲಾರ್ದವ್ರಿಗೆ ಏನಾಕೈತಿ ಅಂತಕ್ಕಂಥ ಮಾತವರ ಒಂದು ಮಾತು ಹೇಳಲಿ ಹೇಳೋಣ ಅಗ್ನಿ.
ಏನಾಗ್ತದ ಹೇಳ್ರಿಪ್ಪ.
ಯಾಕಂತ ಕೇಳಿದ್ರೆ ನನಗೆ ಯಾಕಪ್ಪ ಅಂತ ಕೇಳಿದ್ರ ಮಾಸ್ತರ್ ಆಗಬೇಕು ಹೊರತಾಗಿ ಬೆಸ್ತಾರ್ ಆಗಬಾರ್ದು.
ಹಾ ಇಲ್ಲಿ ಐತ ಮಾತು ನಮ್ಮದ.
ಯಾಕಂತ ಕೇಳಿದ್ರೆ ಭಂಡಾರ ಪಾಲ ಹಿರಿದರಿ, ಭಂಡಾರ ಎಲ್ಲಿ ಹುಟ್ಟಿತು, ಭಂಡಾರ ಹೆಂಗ ಬತ್ತು, ಭಂಡಾರ ನಮ್ಮ ಸಿದ್ಧರಿಗೆ ಹೆಂಗ ಬತ್ತು,
ಹೌದು ಹೇಳ್ಬೇಕದನ್ನ
ಹಿಂಗ ಪಾಂಗ್ ತ್ವಾರಿ ದಂಡಿಂದ ತಗೊಂಡು ಇಲ್ಲಿ ತಂದು ಭಂಡಾರ ಹಿಂಗ ಹೆಚ್ಚತ್ತ ಹೇಳಿ ನೀವು ಹೇಳಿದ್ರಿ.
ಹೇಳ್ಬೇಕು.
ಡಂಕನಾಡದ ಹೇಗೊಂಡಗೌಡ ಪರ್ಸಿ ಜನರ ಅಗಲಕ್ಕೆ ಒದ್ದಾಗ ಅವನ ಸಿರಿತನೆಲ್ಲ ಹೋತು. ಕ್ವಾನಗನೂರು ಮಠಕ್ಕೆ ಬಂದ ಮೂರು ದಿನ ಒಂಟಿಗಾಲಿನ ತಪಸ್ಸು ನಿಂತಾಗ ಮಾಳಿಂಗರಾಯ ಬಂದ ಕರಿಬೋರು ಕುಡಾಂಗಿರುತ್ತಿದ್ದ ಜೋರಾವರಿನ ಭಂಡಾರ ಇಸುಗೊಟ್ಟ.
ಕೊಟ್ರಿಪ್ಪ
ಈ ಕತಿ ಕೇಳಿದ್ರೆ ಹೇಳಿರಿಲ್ರಿ.
ಹೇಳ್ಯಾರ.
ಭಂಡಾರ ಇಸುಗೊಟ್ಟ ಭಂಡಾರ ತಗೊಂಡು ಹೋಗಿ ಕಿರಿ ನಾವು ಏನು ಮಾಡಿದಪ್ಪ ಅಂತ ಕೇಳಿದ್ರ ಹೋಗಿರ್ತಕ್ಕಂಥ ಸಿರಿತನ ಹೊಳ್ಳಿ ಬತ್ತು
ಹೌದು ಬತ್ರಿಪ್ಪ.
ಹೊಳ್ಳಿ ಬತ್ತು ಹೊಳ್ಳಿ ಬಂದ ಟೈಮ್ದಾಗ ಭಂಡಾರ ಕೊಟ್ಟವ್ರಿಗೆ ಹೆಂಗ ಆಕೈತಪ್ಪ ಅಂತ ಕೇಳಿದ್ರೆ ಭಂಡಾರದಿಂದ ಡಂಕನಾಡದ ಹೇಗೊಂಡು ಸೊಕ್ಕ ಬಂದು ಬಿಡ್ತು.
ಹಾ
ಅವಾಗ ಕರಿದೇವ್ರು ಏನ್ ಕೇಳ್ತಾನಪ್ಪ ಅಂದ್ರ, ಏನೋ ಮಾಡಪ್ಪ, ಯಾವ ಡಂಕನಾಡದ ಹೇಗೊಂಡನ ಕರಿ ಕಟ್ಟಿನ ಮೂರು ದಿವಸದ ಹಬ್ಬ.
ಏನ್ ಹೌದಾ
ನಮ್ಮ ಸರ್ಜೋಡಿ ಕಲಾವಿದರು ಏಳು ದಿವಸ ಹೇಳ್ಯಾರ.
ಹೌದಾ
ಜಗ ಸುತ್ತಿ ಸಾರ್ತೈತಿ ಮೂರು ದಿವಸದತ್ತ. ಮತ್ತೆ ಇನ್ನು ಏಳು ದಿವಸದಂದ್ರ ಅನ್ರಿ ಮತ್ತೆ ಜಗ ತಿರುಗಾಡೋ ಮಂದಿ ಇದ್ರಿ ನೀವ.
ಇದ್ದದ ಹೇಳ್ಬೇಕು.
ನಾವೆಲ್ಲಿ ನಾವೇನು ಓಡಾಡೋರಪ್ಪ ಅಂದ್ರೆ ಮಾಯನೈತಿ ಮುರುಗುಂಡಿ ಮುರುಗುಂಡಿ ಮಾಯನೈತಿ ಭಾಳ ಅಂದ್ರೆ ಹತ್ತೀನಿ.
ಹತ್
ಯಾಕಂದ್ರೆ ಜಗ ತಿರುಗಾಡೋದ್ರ ಮುಂದೆ ನಾವು ತಿಗ ಅಳಿಗಾಡಿಸಿದಂಗ ಆಗಬಾರ್ದು.
ಹೌದು
ಎಲ್ಲಿತ್ತು ನಾವೆಲ್ಲ ನಮ್ಮದು ಮಾಳಿಂಗರಾಯ ಕರಿದೇವರಿಗೆ ಕಾಡು ಬೇಡ ಭಂಡಾರಿಸಿಕೊಟ್ಟ.
ಕೊಟ್ರಿಪ್ಪ.
ಭಂಡಾರ ತಗೊಂಡು ಹೋಗಿ ದೇಗೌಡ ಹೋಗಿ ಸುಖ ಆಗಿ ಕಿರಿಂದ ಅವಾಗೆಲ್ಲ ಸರ್ವ ಸಂಪತ್ತು ಬತ್ತ.
ಸಿರಿ ಸಂಪತ್ತು ಬಂದ ಕಾಲಕ್ಕ
ಭಂಡಾರ ನೆನೆಸಿದನ.
ಇಲ್ರಿ.
ಅದ ಕರಿ ಕಟ್ಟಿದ ಹಬ್ಬ ದೇಗೊಂಡಗೌಡನ ಬೇಕಂತ ಹೇಳಿದ್ರೆ ಮಾಳಪ್ಪನ ಕರಿದೇವ್ರು ಕೇಳಿದಾಗ ಬಗಲಿಗೆ ಜಾಡಿ ಹಾಕಿ ಹೆಗಲಿಗೆ ಜಾಡಿ ಹಾಕಿ ಕೈಯಾಗ ಬೆತ್ತ ಹಿಡಿದ ಬಗಲಿಗೆ ಭಂಡಾರ ಚೀಲ ಹಾಕೊಂಡು ಎಲ್ಲಿಗೆ ಹೋದ?
ಎಲ್ಲಿಗೆ ಹೋದ್ರಿ?
ಡಂಕನಾಡಲ್ಲಿ ಹೇಗೊಂಡಗೌಡನ ಮನೆಗೆ ಹೋದ.
ಹೌದು
ಡಂಕನಾಡದ ಹೇಗೊಂಡ ಮನೆಗೆ ಹೋಗಿ ಹೊಲಸು ಸೀಮೆ ಒಳಗೆ ಹೋದಾಗ ಆಳುಗಳು ಹೋಗಿ ಹೇಳಿದ್ರು,
ಗೌಡಗ.
ಯಾವ ಒಬ್ಬ ಕುರುಬ ನಮ್ಮ ಹೊಲದಾಗ ಬಂದ ನಿಂತ ಕಿರಂದ ಜಾಡಿ ಭಂಡಾರ ಚೀಲ ತಗೊಂಡು ಬಂದಾನು, ಬೆತ್ತ ತಗೊಂಡ್ ಬಂದಾನು ಅಂತ ಹೇಳಿದಾಗ ಲಿಂಗದ ಭಯ ನಮ್ಮ ಅಂಗಳದಾಗ ಬಂದಿದ್ದಲ್ಲ ಹೊರಗೆ ತಪ್ಪು ಹಾಕಿಂದ ದೇಗೊಂಡಗೌಡ ಆಜ್ಞೆ ಮಾಡಿ.
ಹೌದು
ಅವಾಗ ದೇಗೊಂಡಗೌಡ ಆಜ್ಞೆ ಮಾಡಿದಾಗ ಮಾಳಪ್ಪ ಹೋಗಲಿಲ್ಲ ಆಳುಗಳಿಗೆ.
ಹಾ
ಅವಾಗ ಸ್ವತಃ ತಾನ ಬಂದ ಕಿರಿಂದ ಬಾರ್ಕೊಲ್ಲೇ ಮಾಳಪ್ಪನ ಬೈಲಾಕ ಬಂದಾನ.
ಗೌಡ.
ಹೌದಿಲ್ರಿ?
ಹೌದು
ಆಗ ಮಾಳಿಂಗರಾಯ ಎಲ್ಲ ಪರಮಾತ್ಮ ನೀ ಕೊಟ್ಟಿರ್ತಕ್ಕಂಥ ಜಾರಿ ಈ ಕಂಬಳಿನ ಹೊಚ್ಕೋತನ ತಿಳ್ಕೊಂಡು ಅವತ್ತು ಕಂಬಳಿ ಹೊಚ್ಕೊಂಡನು.
ಹೌದು
ದೇಗೋಡ ಬಡದ ಪೆಟ್ಟ ಕಂಬಳಿಗೆ ಬಿದ್ದದ ಪೆಟ್ಟ ಕ್ವಾನೂರು ಕಡಿದವರು ಡುಬದಾಕ್ ಬಿದ್ದಾಗ ಎದರಿಂದ
ಹೌದು. ನೋಡು ಕಂಬಳಿ.
ಎದರಿಂದ ಭಂಡಾರ ಕೊಟ್ಟಾರು, ಭಂಡಾರದಿಂದ ಸೊಕ್ಕ ಬಂದ ಹೊರತಾಗಿ ಭಂಡಾರದಿಂದ ಸುಖ ಆಗಿಲ್ಲ.
ಹೌದು ಹೌದು. ಒಳ್ಳೆ ಬುದ್ಧಿ ಮಾಡಿಲ್ಲ ಗೌಡಗಿ.
ಯಾವಾಗ ಮಾಳಿಂಗರಾಯ ವಿಶ್ವಾಸಿಟ್ಟ ಜಾಮೀನಾಗಿ ಭಂಡಾರ ಕುಡಿಸಿದ್ದ ಅವಾಗ ಪೆಟ್ಟು ಬೀಳೋ ಹೊತ್ತಿನಾಗ ಕಾದದ್ದು ಯಾವುದು?
ಹೌದು ಕಂಬಳಿ ಹೌದ್ರಿಪ್ಪ.
ಅದಕ್ಕ ಕಂಬಳಿ ಯಾಕಂತ ಕೇಳಿದ್ರೆ ಬರೀ ಇಲ್ಲೇ ಹೇಳುದು ಬೇಡ ಕಂಬಳಿದ.
ಹೌದು
ಯಾಕಂತ ಕೇಳಿದ್ರೆ ಅಂಧಕಾರ ಧುಂಧಕಾರ ನಿರಂಕಾರ ನಿರ್ಧಾರ, ಆದಿಯಲ್ಲಿ ನಾರಾಯಣ ಅನಂತಶೇನ ನಿರಂಕಾರದೊಳಗೆ ಆಲದಲ್ಲಿ ಆಲದಲ್ಲಿ ಮೇಲ ಕೈ ಇಲ್ಲ ಕಾಲಿಲ್ಲ ಮೂಗಿಲ್ಲ ರೂಪಿಲ್ಲ ಹೆಸರಿಲ್ಲ ದಶಿಲ್ಲ.
ಹೌದು. ಹಾ ಹೌದು ಹೌದು. ಹೇಳು ಹಿಂಗ.
ಆಲದ ಎಲೆ ಮೇಲೆ ಯಾರಿದ್ರು? ಪರಮಾತ್ಮ ಇದ್ದ.
ಹೌದು
ಓಂಕಾರ ಮಕಾರ ಸುಕಾರ ಇವೆಲ್ಲ ಹುಟ್ಟಿ ಬಂದಕ್ಕಿಂದ ಓಂ ಅಂತಕ್ಕಂಥ ಶಬ್ದ ಹುಟ್ಟಿತು.
ಹುಟ್ಟಿರಿಪ್ಪ.
ಓಂ ಅನ್ನು ಶಬ್ದ ಹುಟ್ಟಿ ಓಮದೊಳಗೆ ಶಂಖ ಹುಟ್ಟಿ ಶಂಕರದಿಂದ ಶಂಕರ ಹುಟ್ಟಿದ.
ಹೌದ
ಶಂಕರ ನಾಭಿ ಕಮಲದಿಂದ ಬ್ರಹ್ಮ ಹುಟ್ಟಿದ.
ಹುಟ್ಟಿದ್ರಿಪ್ಪ.
ಶಂಕರ ಓಮ ಭುಜದಿಂದ ವಿಷ್ಣು ಹುಟ್ಟಿದ, ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ ಹುಟ್ಟಿದ.
ಹೌದು ಕರೆ ಐತ್ ಮಾತ್ರ.
ಯಾವ ಇದೆ ಪರಮಾತ್ಮನ ಎಡಕಿನ ಭುಜದಿಂದ ಶಕ್ತಿ ಹುಟ್ಟಿದ್ರು.
ಹೌದು
ಶಕ್ತಿ ಶಕ್ತಿಗೆ ಸಮಗ ಮದುವೆ ಮಾಡಬೇಕಾದ್ರೆ ತಮ್ಮ ಗುಗ್ಗಳು ಹೋಮ ಮಾಡಬೇಕಾಗಿತ್ತು.
ಹೌದು
ಗುಗ್ಗಳು ಹೋಮ ಮಾಡಬೇಕಾದ್ರೆ ಕಂಬಳಿ ಬೇಕಾತ.
ಹೌದು. ಕಂಬಳಿ ಬೇಕಾಯ್ತು.
ಗುಗ್ಗಳು ಬಡ್ಡಾಗ ಶಾಸಕಿ ಹೋದ ಪರಮಾತ್ಮಗ ಗದ್ದಿಗೆ ಮಾಡ್ಲಾಕ ಅಕ್ಕಿ ಕಾಳು ಒಗಿಲಾಕ ಶಾಸಕಿ ಹೋದಾಗ ಕಂಬಳಿ ಬೇಕಾತು.
ಹೌದು
ರಾಮ ಮುನಿ ಹೋಮ ಮುನಿ ನೇಮ ಮುನಿ ಋಷಿ ರೋಮದಿಂದ ಜಾಡಿ ತಯಾರು ಮಾಡ್ಯಾರ.
ಹೌದಾ? ಹೌದು ಇಲ್ಲೇ ಇತ್ತು.
ಯಾವ ಬ್ರಹ್ಮದೇವರ ಉಂಕಿ ಮಾಡಿ ನಾರಾಯಣ ಲಾಳಿ ಸುತ್ತೆ ವಿಷ್ಣು ದೇವರ ಕಂಬಳಿನೇ ಅದ.
ಹೌದು ಹೌದು ಹೌದು
ಯಾವ್ಯಾವ ಕಂಬಳಿ ಹುಟ್ಟಿದ್ರು ಅಂತ ಕೇಳಿದ್ರ ಮಲ್ಲಗಂಬಳಿ, ನೇಮಗಂಬಳಿ, ಹೋಮಗಂಬಳಿ.
ಹೌದು. ಹಿಂದೆ ಬರಬೇಕು ಸವಿಸ್ತಾರವಾಗಿ.
ಹಿಂಗ ಮೂರು ಕಂಬಳಿ ಹುಟ್ಟಿ ಬಂದು ಹಿಂಗ ಮೂರು ಕಂಬಳಿ ಹುಟ್ಟಿ ಬಂದ ಬಳಿಕ ಅಲ್ಲಿ ಪರಮಾತ್ಮ ಯಾವ್ಯಾವ ಕಂಬಳಿ ಏನೇನಾಗ್ಯಾವ?
ಹೌದು ಹೌದು
ನೇಮಗಂಬಳಿ ಗಟ್ಟಿಗಾಗ್ಯದ, ಹೋಮಗಂಬಳಿ ಹೋಮಕ್ಕೆ ಹಚ್ಚಾರ, ಮಲ್ಲಗಂಬಳಿ ಆಯಾರಾಗ್ಯದ.
ಹೌದು ಹೌದು ಹೌದು
ಅದೇ ಮಲ್ಲಗಂಬಳಿ ಬೀರದೇವರ ಕಾಲ ಕೀರ್ತಿ ಮರ್ತಕ್ಕೆ ಬಂದ.
ಹೌದು
ಹಿಂಗೇನಾರ ನೀನು ಭಂಡಾರ ತೋಡುವ.
ಹೌದು. ಹೆಂಗದ ನೋಡು ಕಂಬಳಿ ಮೈಮ.
ಅದಕ್ಕ ಈಗ ಎಲ್ಲರ ಮದುವೆ ಮುಂಜಿ ಹೋಗ್ತೀರಿಲ್ಲ, ಭಂಡಾರ ಮೊದಲು ಹೇಳ್ತೀರಿ ನೀವು.
ಹೋಗ್ತೀವಿ. ಹಾ
ಮದುವೆ ಮುಂಜಿ ಆದಾಗ ಕಂಬಳಿ ತೊಂಬತ್ತಮ್ಮ ಶಾಸಕಿ ಹೋಗಿ ಬರ್ತಾರೆ.
ಹೌದು
ಮೊದಲು ಕಂಬಳಿ, ಅದ್ರ ಮೇಲೆ ಅಕ್ಕಿ, ಆ ನಂತರ ಭಂಡಾರ.
ಹೌದು. ಕೇಳ್ರಿ ಮಾತಾ.
ಎದಕ್ಕೆ ಕೊತ್ತರಿ ತಿಳ್ತಾನ?
ಹೌದೌದು.
ಯಾಕಂತ ಕೇಳಿದ್ರ ಇಲ್ಲೆಲ್ಲ ಅಲಗಾಡೋ ಮಂದಿ ಇದೀರಿ, ಹೌದಿಲ್ಲ?
ಅದಾರಿಪ್ಪ. ಹೌದು
ಅಲಗ ಆಡ್ಲಾಕ ನೀವು ಅಲಗ ತೋಲಕ್ ಹೋಗ್ಕಿಂತ ಮೊದಲ ಭಂಡಾರ ಹಚ್ಚಿ ನಿಮ್ ಕೈಯಾಗ ಅಲಗ್ ಕೊಡ್ತಾರ, ಬರೋಬರಿ, ಹೌದಿಲ್ಲ?
ಹೌದು.
ಆದ್ರೆ ನೀವು ಅಲಗ ತೋಳಾಗ ಹಂಗ ಹೋಗ್ತೀರ, ಜಾರಿಗೆ ಒಪ್ಪೆ ಹಾಕೊಂಡು ಹೋಗ್ತೀರ.
ಏನ್ ಅವನ ಮುಂದೆ ಹೋಗಿ ಅಂಗಿ ಕಾಲಕ್ಕೆ ತಗೋಟ್ರು ಕಾಮನ ನೀನು ಅಲ್ಲಿಗೆ ಆಯ್ತು ಜರ ವಿಚಾರ ಮಾಡಿ ಮಾತಾಡಿದನ.
ಹೌದು
ಯಾಕಂತ ಕೇಳಿದ್ರ ಯಾವುದೇ ವಿಷಯ ಡಂಬಾಚಾರ ಮಾಡಿ ಹೋಗೋದು ಬೇಡ.
ಹೌದು, ಡಂಬ ಬೇಡ.
ಯಾಕಂತ ಕೇಳಿದ್ರೆ ನಾನು ಇಲ್ಲಿ ಮಾಸ್ತರ್ ಆಗಿ ಬಂದದೀವ, ಹೌದಿಲ್ಲ?
ಹೌದು ಹೌದ್ರಿ.
ಮಾಸ್ತರ್ ಆಗಿ ಬಂದದೀವ ಅಂದ್ರೆ ನಾವು ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರೆ ನಾವು ಯಾವ ಬೀಜ ಎಲ್ಲಿ ಬಿತ್ತಿದ್ರೆ ಎಲ್ಲಿ ನಾಡ್ತದ.
ಯಾರು ಹೇಳಿದ ಮಂದಿ ಕೇಳ್ತದ.
ಯಾಕಂತ ಕೇಳಿದ್ರ ನಮಗಿನ್ನು ಮುಂದೆ ಹುಡುಗರು ಕಲಿಯೋದಾವ್, ಮಾತಾಡೋದಾವ್. ಹೊಳೆ ಪೂಜಾರಿ ಕಾಮಾನ ಹಿಂಗ ಮಾತಾಡ್ಯಾರ ಅಂತ ಹೇಳಿ ಎಲ್ಲಾರು ಹೋಗಿ ಮಾತಾಡಿ ಅವತ್ತನ್ನ ಸಿಗಿಸಾಕ್ ಹೋಗ್ಬೇಡ.
ಹೌದಾ?
ಯಾಕಂತ ಕೇಳಿದ್ರೆ ಭಂಡಾರ ಎಲ್ಲಿ ಹುಟ್ಟೈತೆ ಅನ್ನೋದು ನೀವು ಮುಂದಿನ ಸಂಧಿಗೆ ಹೇಳ. ಜಾರ ನಿನಗೆ ನೀಗಿಲ್ಲ ಅಂದ್ರೆ ಭಂಡಾರ ಹುಟ್ಟಿದ್ ಹೇಳ ಮಂಗಳಾರತಿ ಮಾಡ್ತಾರೆ.
ಹೌದು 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 ಹೌದು
ಸುಮ್ಮನೆ ಯಾವ್ದಾರ ಓದಿ ಎಲ್ಲರೂ ಜೋಡ್ಸಾಕ್ ಹೋಗ್ಬೇಡ್ರಿ.
ಹೌದು.
ಯಾಕಂತ ಕೇಳಿದ್ರ ಭಂಡಾರ ಅಂತಕ್ಕಂಥದ್ದು ಹೆಂಗೈತಿ, ಝಾಡಿ ಅಂತಕ್ಕಂಥದ್ದು ಹೆಂಗೈತಿ. ಯಾಕಂತ ಕೇಳಿದ್ರ ಅಮೋಘ ಸಿದ್ಧ ಎಲ್ಲಿ ಬಂದಪ್ಪ ಅಂತ ಕೇಳಿದ್ರೆ ಮಾಳಿಗರಾಯನ ಹತ್ತಿಗೆ ಬಂದ, ಬೀಜಮರಿ ಬೇಡಿದ, ಬೀಜಮರಿ ಬೇಡಿದ ಮಾಳಿಂಗರಾಯ ಐದು ಮರಿ ಕೊಟ್ಟ.
ಎಲ್ಲಿ ಬಂದ್ರಿ? ಹೌದು, ಬೇಡಿದ ಅಮೃಷದಾಗ
ಆ ಕಡೆ ಬಂದು ಜಕರಾಯ ಅವತ್ತು ಮಾಯ ರೂಪನೆ ಕೊಂದು ಬಿಟ್ಟ.
ಏನಾಯ್ತು ಮುಂದ?
ಅವಾಗ ಮಾಮೋಕ್ಷಿದ್ದ ಭಂಡಾರ ಹೊಡೆದಾಗ ಯಾಕೆ ಕುರಿಮರಿ ಹೇಳಿಲ್ಲ? ಹಾ, ಅದಕ್ಕೆ ಅಮೋಕ್ಷಿದ್ದ ಬಹಳ ಮಾತಾಡ್ತೀರಿ ನೀವು, ಅದಕ್ಕೆ ಇರ್ಲಿ.
ಹೌದು
ಯಾಕೆ ಕುರುಮರಿ ಹೇಳಿಲ್ಲ? ನಂತರ ಯಾವ ಜಕರಾಯ ಅದ್ರ ಮೇಲೆ ಜಾಡಿ ಜಾಡಿಸಿದಾಗ ಹಿಂದೆ ಕೂಡ್ಸಾನ.
ಹೌದು, ಹೇಳಿ ಮಾತ.
ಅದಕ್ಕೆ ಕಂಬಳಿ ಅಂತಕ್ಕಂಥದ್ದು ಶ್ರೇಷ್ಠ ಐತಿ.
ಹೌದು
ಅದಕ್ಕೆ ಹೇಳ್ತಾರೋ, ನಂಬು ನಂಬಲ ಮನವೇ ಹಂಬಲಿಸಿ ಕೆಡಬೇಡ,
ಹೌದು, ಬರ್ಲಿ ಬರ್ಲಿ.
ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ, ನಂಬಿಕೆ ಶ್ರೀ ಸಂಬನನಿಗೆ ಕಾರಣ.
ಹೌದಾ?
ದೇವರನ್ನು ಕೆಣಕಿ ಜಗದಾಗ ಯಾರೂ ಉಳಿದಿಲ್ಲ.
ಕರೆ ಐತ್ರಿ ಮಾತ್,
ದೇವರನ್ನು ನಂಬಿದವರು ಉದ್ಧಾರ ಆಗ್ಯಾರ,
ಸತ್ಯ ಐತಿ.
ಆಗ್ಯಾರಿಲ್ಲ?
ಹಾಗ್ಯಾರಿ.
ಅದಕ್ಕೆ ಯಾಕಂತ ಕೇಳಿದ್ರೆ ಗುರುನಾಥನ ನಾಮಸ್ಮರಣೆ ನಾವು ನೀವು ಮಾಡಕ್ ಹತ್ತಿವಪ್ಪ ಅಂತಂದ್ರ ನಾವು ಹೆಂಗಿರಬೇಕು ಅಂತ ಕೇಳಿದ್ರೆ ಆ ಗುರುನಾಥನ ನಾಮಸ್ಮರಣೆ ನಮಗೆ ಬಹಳ ರೀತಿಯಲ್ಲಿ ಥೋಡೆ ರೀತಿಯಲ್ಲಿ ಬರೀ ನಾ ಹೆಚ್ಚ ನೀ ಹೆಚ್ಚ ಅನ್ನೋದು ತಟ ಇರ್ಲ.
ಹೆಂಗ್ ಹೀರ್ಬೇಕ್ರಿ? ಇರ್ಲಿ
ನಾವು ಏನೇ ಮಾತಾಡಿದ ವಿಷಯ ಮನಮುಟ್ಟುವಂಗಿರ್ಬೇಕು.
ಮಂದಿ ಮನಸ್ಸಿನ್ಯಾಗ.
ನಾವು ಹಾಡಿರ್ತಕ್ಕಂಥ ಹಾಡಿಗೆ, ಮಾತಾಡ್ತಿರ್ತಕ್ಕಂಥ ಮಾತಿಗೆ ಈಗ ಒಂದು ವಿಚಾರ ಮಾಡೋಣ.
ಏನ್ ಮಾಡ್ಬೇಕಂತೀರಿ ವಿಚಾರ?
ಮುರ್ಷಿದಬ್ಬ ಅಂದ, ಮುರ್ಷಿದಬ್ಬ ಅಂದ ಕುದುರೆ ಬತ್ತು, ಎಲ್ಲ ಕುದುರೆ ಒಳಗೆ ಹೋಗಿ ಹೊರಗೆ ಬತ್ತು, ಒಳಗಿನ ಸಾಮಾನೆಲ್ಲ ಉಸ್ತಾರು.
ಹೌದು, ಬಂದಾರ. ಹೌದು
ಉಚ್ಚಿದ ಕೂಡಲೇ ಮನೆಗೆ ವಾಗ್ರ ಕಂಬಳಿ ತೊಗೊಂಬರೋ ಗದಿಗೆ ಮಾಡ್ಬೇಕಾಗೈತಿ.
ಹೌದು,
ಮೊದಲು ಭಂಡಾರ ಬಿಡ ಹೇಳ್ತಾರ ಬಿಡ.
ಇಲ್ಲ
ದಿಮ್ ಹೊಡಿಕಿಂತ ಮೊದಲು ಕಂಬಳಿ ಯಾರ?
ಒಳ್ಳೆ
ದಿಮ್ ಹೊಡೆದು ದೇವರ ಕಾರಣ ಭಂಡಾರ ಬರ್ತಿತ್ತು, ಮೊದಲು ಕಂಬಳಿ ಐತಿ. ಆಲದಲ್ಲಿ ಹೆಂಗೈತಿ ಅಂತ ಕೇಳಿದ್ರ ಪರಮಾತ್ಮ ಕೇಳಿದೆ ಸುಮ್ಮ ಅದ್ರ ಬೇಡ ಹಂಗ. ಯಾಕಂತ ಕೇಳಿದ್ರ ನಿರಂಕಾರದಾಗ ಹೆಂಗ ಆಲದಲ್ಲಿ ಪರಮಾತ್ಮಗ ಆಧಾರ ಆಗೈತಿ, ಹಂಗ ಕಂಬಳಿ ನಮ್ಮ ಹಾಲ ಮತಕ್ಕ ಆಧಾರ ಐತೆ.
ಹೌದು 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 ಹೌದು
ಆ ಹೆಂಗ ಆದ್ರೆ ಹಚ್ಚಬೇಕ ನೀವು ಮಾಸ್ತರ ಸುಮ್ಮನೆ ಹೆಂಗ ಜಿಗಿದ್ರ ಅನ್ನಲ್ಲ.
ಐದು ಕಡೆ ಹತ್ತಬೇಕಾದದ್ದು ಅದನ್ನ.
ಅದ್ರ ತಂದ ಹಚ್ಚ ನಿನಗೆ ನೀ ನಿನಗೆ ಹೊತ್ತು ಹೊಂಡೋದ್ರಾಗ ಭಂಡಾರ ಹೆಚ್ಚು ಮಾಡಿ. ಇನ್ನಾದ್ರೂ ನೀ ಕಮಳಿ ತಗೋ, ಈ ತರ ಹೇಳಿಲ್ಲ, ನೀ ಕಮಳಿ ಹಿಡಿ ಭಂಡಾರನ ಹೆಚ್ಚು ಮಾಡಲಿಲ್ಲ ಅಂದ್ರೆ ಮಂಗಳಾರತಿನ ಬಂದ.
ಹೌದು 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 ಹೌದು.
ನೀಗಿರ ಮಾತಾಡ, ನೀಗಿರ ಮಾತಾಡಬೇಡ.
ಗುಳುಗುಳು ಮಾಡಬಾರ್ದು ಅಲ್ಲಿ.
ಹಾ ಹೇಳ ಹೇಳ ಗಪ್ ಗಪ್ ಹೇಳ ಹೇಳ. ಯಾವಾಗ ಕಮಳಿ ಮೇಲೆ ಕುಣಿಸಲು ಕಟ್ತಾರ, ಹೊರಗೆ ಕಟ್ತಾರ? ಕಂಕಣ ಎಲ್ಲಿ ಕಟ್ತಾರ? ಏ ನಾ ಪಂಡಿತ್ ಅಂದ್ರೆ ಹೇಳಿಲ್ಲ, ದಿನ ಮದುವೆ ಮಾಡ್ತಾರ. ಕಂಕಣ ಎಲ್ಲಿ ಕಟ್ತಾರ? ಏ ಕಂಕಣ ಎಲ್ಲಿ ಕಟ್ತಾರ? ಕಮಳಿ ಮೇಲೆ ಕುಣಿಸ್ ಕಟ್ತಾರೋ ಹೊರ ಕಟ್ತಾರಲ್ಲ? ಕಮಳಿ ಮೇಲೆ ಯಾವಾಗ ಕುಣಿಸ್ತ ಆ ಕಂಕಣ ಕಟ್ತಾನ. ದಿನ ಮದುವೆ ಮಾಡೋ ನಾನು ಕೇಳ, ನೀನು ಸುಮಾರು ಡೋರ್ ಹೋಗುತ್ತೆ ಹೊರಗೆ. ಅದಕ್ಕ ಕಂಬಳಿ ಅಂತಕ್ಕಂಥದ್ದು ಶ್ರೇಷ್ಠ ಐತಿ.
ಹತ್
ಯಾಕಂತ ಕೇಳಿದ್ರ ಕೈಲಾಸದಿಂದ ಮಾಡಿದ್ರ ಮಳೆ ಕರೆದಂತ ಕಂಬಳಿ.
ಹತ್
ಹಾ ಅದಕ್ಕ ಯಾಕಂತ ಕೇಳಿದ್ರ ಏನು ಮಾತಾಡೋದ್ರೊಳಗೆ ಸಬಕು ವೈದ್ಯ ತಪ್ಪನಿಸಿದ್ರೆ ದಯವಿಟ್ಟು ಕ್ಷಮಿಸ್ಬೇಕಂತ ಕೇಳಿದ್ರೆ ಪವನ್ಯಾರ ಅಂತ ಹೇಳ್ಕಿರಿಂದ ಬಹಳ ಜೋರಲ್ಲೇ ಮಾತಾಡ್ತಿರ್ತೀವಿ ನಾವ. ಅದಕ್ಕೆ ಇರ್ಲಿ. ಯಾಕಂತ ಕೇಳಿದ್ರೆ ಕಂಬಳಿ ಅಂತಕ್ಕಂಥದ್ದು ಹೆಂಗೈತಿ?
ಹತ್
ಕಂಬಳಿ ನಿನ್ನ ಭಂಡಾರ ಭಾಳ ಹೇಳ್ತೀನಿ. ಕುರಿಯಾಗಿ ದೋತ್ ಮಳೆ ಬರ್ತಾರೆ ಭಂಡಾರ ಹಚ್ಕೋತೇವ ಏನ ಕಂಬಳಿ ಬರ್ತೀವ?
ಹತ್ ಹೇಳಪ್ಪ.
ಹೆಂಗ ಹೇಳಪ್ಪ ನೋಡು, ನೀ ಭಂಡಾರ ಹೊರ್ತಿ? ಏ ಜೋಡಲ್ಲಿ ಕುರಿಯಾಗಿ ಮತ್ತೆ ಹೇಳ ನನಗ, ಅಲ್ಲಿ ಭಂಡಾರ ಹಚ್ಕೊನಿ ಹಚ್ಕೋತಿ ಆಗೋದಿಲ್ಲ. ಯಾಕಂತ ಕೇಳಿದ್ರೆ ಹಡದಕ್ಕಿ ಹೆಣ್ಮಗಳ ಮೇಯ್ಮಾಗಿನ ಹಿಡಿದ ಕಂಬಳಿ ಐತಿ.
ಹೌದು.
ನೀ ಮೊದಲ ಹುಟ್ಟಿದ ಮೊದಲು ಕಂಬಳ್ಯಾಗ ಹುಟ್ಟಿದಿ.
ಹಾ
ಈಗೆಲ್ಲ ಹೇಳ್ತಾರೆ ಸೀರ್ಯಾಗ ಹುಟ್ಟಿದಿ ಅಂತ. ಆದ್ರ ಈಗಿನವ್ರು ಬಿಡಿ, ಈಗೆಲ್ಲ ದವಾಖಾನೆ ಹೇಳೈತಾರಲ್ಲ, ಕಂಬಳಿನ ಹೋಗ್ಯಾವ. ಇದ್ರ ಹೆಣ್ಮಕ್ಳ ಹೊರಗೆ ಚೇಗಿ ತೊಗೊಂಡು ಹೋಗ್ಬೇಕಾದ್ರೆ ಮಾರಿ ಹಿಂಗ ಮುಸುಕ್ ಹಾಕೊಂಡು ಕಂಬಳಿ ಹೋಗ್ಯಾರ.
ಹತ್
ಯಾವಾಗ ಹೊಳ್ಳಿ ಬಂದ ಮೀನು ಉಸ್ತೈತೆ ಅರಿಶಿನ ಹಚ್ಚಾರ ನನಗೆ, ಮೀನು ಉಸ್ತೈತ. ಆ ಈಗ ಏನ್ ಸಂಡಾಸ್ ಕಟ್ಟಾರೋ ಈಗ ಆಗ ಮೊದಲು ಆಗಿದ್ದು. ಅದಕ್ಕೆ ಇರ್ಲಿ. ಯಾಕಂತ ಕೇಳಿದ್ರೆ ಸಂವಾದ ಇಲ್ಲ, ನೀ ತಂದು ಜೋಡ್ಸೋಣ ಪವರ್ ಇದ್ರ ಸುಮ್ಮ ಇರ್ಲಿ. ಯಾಕಂತ ಕೇಳಿದ್ರೆ ಅಲ್ಲಿ ಯೂಟ್ಯೂಬ್ ಮಂದ್ಯಾಗ ಹೋಗ್ತೈತಿ, ಬರೀ ಅಡ್ಡು ಒಂದ ಅಡ್ಡು ಒಂದ ಹಂಗಿಲ್ಲ. ನಾ ಹಿಡಿದ ಪಾಲನ ಹೆಚ್ಚು ಮಾಡವ, ನಿನಗೆ ಬಿಟ್ಟೈತಿಲ್ಲ ಆ ಕಾಮನ್ನು ಕುಣಸ, ನಿನ್ನ ಪವರ್ ಇದ್ರೆ ನೀ ಭಂಡಾರ ಹೆಚ್ಚು ಮಾಡಿ ತೋರ್ಸು.
ಹತ್
ಅಲ್ಲೇ ಮಾಡ್ಲ, ಬರೀ ಆಗ್ತೈತಿ ಬೇಡ. ಅದಕ್ಕೆ ಇರ್ಲಿ. ಬಹಳ ಮಾತಾಡಿ ಸಮಕೋಜ ಆಗ್ಲಾರ್ದಂಗ ಆ ಗುರುನಾಥನ ನಾಮಸ್ಮರಣೆ ಗುಳೆಯ ಹೆಂಗೈತಿಪ್ಪ ಅಂತ ಕೇಳಿದ್ರೆ, ಹೆಂಗೈತಿ ಅಂತ ಕೇಳಿದ್ರೆ ಗುರುನಾಥನ ನಾಮಸ್ಮರಣೆ ಎಲ್ಲಾರು ಉಂಡು ಉಳಿದಿರ್ಬೇಕು, ಅಡಿಗೆ ಮೀಸಲಿರ್ಬೇಕು.
ಹತ್ ಇಲ್ಲಿ ಐತ್ರ ಮಾತ.
ಎಲ್ಲಾರು ಉಂಡು ಉಳಿರ್ಬೇಕು, ಹೆಂಗ ಅಡಿಗೆ ಮೀಸಲಿರ್ತೈತಿ ಅನ್ನೋದು.
ಅದೇ ಹಂಗ ನಮಗೂ ಗೊತ್ತಿಲ್ಲ ಸರ, ನಮಗೂ ಗೊತ್ತಿಲ್ಲ.
ಆ ಎಲ್ಲಾರು ಉಂಡು ಉಳಿದಿರ್ಬೇಕಂತ ಹೇಳ್ತಿ, ಅಡಿಗೆ ಮಾತ್ರ ಮೀಸಲಿರ್ಬೇಕಂತ ಹೇಳ್ತಿ.
ಹೌದು. ಹೆಂಗ್ರಿ ಕಬ್ಬಣ ತುಂಬಾನ ಆಗುದಿಲ್ಲ ಕುಲ್ಲ, ಕಬ್ಬಣ ತುಂಬಾನ ಕುಲ್ಲ ಆಗುದಲ್ಲ.
ಈಗ ನಿನ್ನ ರಾತ್ರಿ ಹುಗ್ಗಿ ಮಾಡಿದ್ರ ನಾ ಹೇಳಾಗ ಮತ್ತೆ ಬೇರೆ ಮಾಡೋರ್ದ, ಹೌದಿಲ್ಲ?
ಮಾಡಿದ್ರು. ಹೌದು.
ಈ ಹುಗ್ಗಿ ಉಂಡೈತಿ ಅಂದ್ರೆ ಅದು ಮೀಸಲು ಮುರಿತಲ, ಹೌದಿಲ್ಲ?
ಮುರಿತ್ರಿ. ಹೌದು.
ಎಲ್ಲಾರು ಉಂಡು ಉಳಿದಿರ್ಬೇಕು, ಅಡಿಗೆ ಮೀಸಲು ಇರ್ಬೇಕ.
ಹೌದು, ಅದತ್ತ ಯಾವ್ದ್ರಿ ಸರ?
ಅಂತ ಅಡಿಗೆ ಯಾವ್ದ ಉಳ್ಳೆ ಹೇಳ್ತೇನೆ ಯಾವಾಗ
ಉಳ್ಯಾಗ ಜೋಳದಾರ್ಲಾಕ ಹೋಗಲ್ಲ.
ಬ್ಯಾಡ. ಯಾಕಂತ ಕೇಳಿದ್ರೆ ಅಂತ ಅಡಿಗೆ ಯಾವ್ದಪ್ಪ ಅಂತ ಕೇಳಿದ್ರೆ ಗುರುನಾಥನ ನಾಮಸ್ಮರಣೆ ನಾವು ನೀವು ಮಾಡ್ಲಕತ್ತಿದೀವು. ನಮಕ ಹಿಂದಿನ ಹಿರಿಯರು ಮಾಡ್ಯಾರ, ನಾವು ಮಾಡಾಕ್ತಿದ್ವಿ, ನಮ್ಮ ಮುಂದಿನ ಪೀಳಿಗೆನೂ ಮಾಡಾಕತ್ತೈತಿ. ಮೂರು ಸಂಜೆ ಬಂದು ಶ್ರೀ ಗಣೇಶ ಚಾಲು ಮಾಡಿದಪ್ಪ ಅಂದ್ರ ಚಾಲು ಆತ್, ಎಲ್ಲಾರು ಉಂಡು ಉಳ್ದೈತಿ, ಎಲ್ಲಾರು ಬಾಯಾಗ ಹೋಗೈತಿದ.
ಹೌದು.
ಆ ಅಂತ ನಾಮಸ್ಮರಣೆ ಇವತ್ತಿನ ದಿವಸ ಹಳಸಲಾರದ ವಸ್ತು ಯಾವ್ದಪ್ಪ ಅಂತ ಕೇಳಿದ್ರ ಈ ನಾಮಸ್ಮರಣೆ, ಹೌದಿಲ್ಲ?
ಹೌದು. ಹೌದೌದ್ರಿಪ್ಪ.
ಅದಕ್ಕ ಯಾಕಂತ ಕೇಳಿದ್ರೆ ಜಗತ್ತಿನೊಳಗ ಒಂದು ಆಫೀಸ್ಗೆ ಬಾಗಿ ಹಾಕಂಗಿಲ್ಲ, ಒಂದು ವಸ್ತು ಹಳಸಂಗಿಲ್ಲ. ಇದ ಈಗ ನಾವು ಮಾಡ್ತಿರ್ತಕ್ಕಂಥ ಸೇವಾ ಇದು ಹಳಸಂಗಿಲ್ಲ, ಬೆಂಕಿಯಾಗ ಹಾಕಿದ್ರೆ ಸುಡಂಗಿಲ್ಲ, ನೀರ್ನಾಗ ಹಾಕಿದ್ರೆ ಮುಣಗಂಗಿಲ್ಲ, ಗಾಳ್ಯಾಗ ಹಾರಂಗಿಲ್ಲ. ಅದ್ಯಾವ್ದಪ್ಪ ಅಂತ ಕೇಳಿದ್ರೆ ಇದನ್ನ ನಾಮಸ್ಮರಣೆ.
ಹೌದೌದು.
ಅದಕ್ಕೆ ಅಂತ ನಾಮಸ್ಮರಣೆ ಆ ಬೃಹನ್ಲಿಂಗ ನಮಗೆ ನಿಮಗೆ ಕೊಟ್ಟಾನಂದ್ರೆ ನಾವು ನೀವು ಕೇಳಿ ಉದ್ಧಾರ ಆಗಬೇಕು ಹೊರತಾಗಿ
ಉಳ್ಯಾಗ ಹಸನ ಹೇಳ್ರಿ ಪೂಜಾರಿಗಳು. ಇವತ್ತು ದಿನ ಯಾಕಂತ ಕೇಳು, ನಿಂಗಾಪುರ ಕಾರ್ಯಕ್ರಮದೊಳಗ ಮಾತು ಒಂದ್ ಸ್ವಲ್ಪ ಎಡವೈತೆ ಅಂದ್ರ ಇವತ್ತ ಅಗರಣ್ಯ ದಡಿ ಮ್ಯಾಲ ಸ್ವಚ್ಛ ಮುರ್ಸಿದ ಬಂದಾನು, ಸತ್ಗೋಲ್ ರಾಜ ಬಂಗಾರ ಮಾಡ್ಕೊಂಡಾನು. ಹೆಂಗ ಸ್ವಚ್ಛ ನಡ್ದ ನಗರಣ್ಣ ದಾಟ್ ನಿಂಗಾಪುರ ಹೊಳಿ ದಾಟ್ ನಡ್ದಂಗ ನಡ್ದಾನ ಮಾಮ ಇವತ್ತು.
ಇರ್ಲಿ. ಇನ್ನೊಂದು ಮಾತು ನೆನಪಿಗೆ ಬರ್ತದ ನೋಡೋಣ.
ಏನ್ ನೆನಪಿಗೆ ಬರ್ತೈತಿ ಮಾಮ?
ಬಾಳ ಮಾತು
ಮುರುಗುಂಡಿ ಮುರ್ಷಿದ್ದ, ಮುರುಗುಂಡಿ ಮುರ್ಷಿದ್ನ ಪಲ್ಲಕ್ಕಿ ಮ್ಯಾಗಿನ ಜಾಡಿ,
ಹೌದ್.
ಹೆಂಗ ನಡ್ದ.
ಪಲ್ಲಕ್ಕಿ ಮ್ಯಾಗಿನ ಜಾಡಿ ತಮ್ಮ ಇದ ತಮನ ಮಾನ ಮನೆ ತಂದವರ ತಮನ ಮಾನ ಕುಡ್ಕೋತ ಬರ್ತಾನೆ.
ಹೌದೌದು.
ಅವಾಗ ಬಂಡಲ್ ಹಾಕ್ತಾನಿಲ್ಲೋ ಗೊತ್ತಿಲ್ಲ,
ಹೌದಾ?
ಆದ್ರ ಮುರ್ಷಿದ್ದಪ್ಪನ ಪಲ್ಲಕ್ಕಿ ಮೇಲೆ ಹೊಸ್ತಿರ್ತಕ್ಕಂಥ ಜಾಡಿ ಬುಳ ವಾಗರಾಗಳ ಮನೆ ತಂದೈತಿ. ನಿನಗೆ ಬಂಡಾರ ಹಾರಿಸೋ ಬಿಡು, ನಾವು ಕೇಳಂಗಿಲ್ಲ ಅದನ್ನ.
ಹೌದ್. ಹಾ.
ಜಾಡಿ ಯಾರ್ದ ಮಾನ ಐತಿ? ಯಾರ್ದ ಮಾನ? ತಮ್ಮನ ಮುತ್ಯಾನ ಹಿಡ್ದ ಕೀರ್ತಿ ಓದ್ಕೋತ ಬಂದೈತಿ.
ಹೌದ್.
ಅದಕ್ಕ ಆ ಗುರುನಾಥನ ನಾಮಸ್ಮರಣೆ ತಮ್ಮನ ಮುತ್ಯಾನ ಮನೆ ಮುಂದೆ ನಾವು ಬಂದದಪ್ಪ ಅಂತಂದ್ರೆ ಆ ಯಥಾ ಪ್ರಕಾರ ಯಾಕಂತ ಕೇಳಿದ್ರೆ ತಮ್ಮನ ಮುತ್ಯ ಹೆಂಗಿದ್ದಪ್ಪ ಅಂತ ಕೇಳಿದ್ರೆ ಆಗಲೇ ಒಂದು ಮಾತು ಹೇಳಿನಿ. ಈಗ ನಮ್ಮಲ್ಲಿ ಹುಡುಗರು ಹಾಡಿದ್ರು. ಯಾಕಂತ ಕೇಳಿದ್ರೆ ಅವ ಒಂದು ಮಾತು ಹೇಳಿದಂದ್ರೆ ಗುರುನಾಥ ನಡೆಸಲಿ ಜೀವ ಕೊಡ್ತಾನ ಅನ್ನುವಂತ ಛಲ ಫಲ ಅವನಲ್ಲಿತ್ತು. ಅವನ ಹೆಗಲ ಮೇಲೆ ಯಾವ ಒಟ್ಟು ಕಂಬಳಿತ್ತು. ನಿಮ್ಮ ನಿಮ್ಮ ಯಾರ ಮೇಲೆ ರೈತನೀಗ?
ಹಾಡ ಕಟ್ಟಿ ನಮ್ಮ ಮನಿ ದೇವ್ರ ಎದ್ದು ಕುಣಿಬೇಕ ಹಾಡ ಕಟ್ಟಿದ.
ಅದಕ್ಕ ಹಾಡ ಹಾಡಿದ್ರೆ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರೆ, ಹಾಡ ಹಾಡಿದ್ರೆ ಹೆಂಗಿರ್ಬೇಕ? ರಾಗ ಇರ್ಬೇಕು, ರಸ ಇರ್ಬೇಕು, ಲಯ ಇರ್ಬೇಕು, ತಾಳ ಇರ್ಬೇಕ.
ಹೆಂಗಿರ್ಬೇಕು?
ಏನು ಕೆಲಸ ಅವ್ರಿಗೆ, ಅವ್ರಿಗೆ ಕೆಲಸ ಕಾಮಾನ್ ಮಾಸ್ತರ್ ಹೇಳೋದೈತಿ ಇಲ್ಲಿ, ಅವ್ರ ವಾಣಿಟಿ ಅವ್ರಿಗೆ ಕೆಲಸದೈತಿ.
ಹೌದ್.
ಅದಕ್ಕೆ ಬಹಳ ಮಾತಾಡಿ ಸಬಕ್ ವಜ್ಜೆ ಆಗ್ಲಾರ್ದಂಗ ಒಂದು ಎರಡು ನುಡಿ ಸತ್ಯ ಚಂದರಿ ಚಾಲನ ಹಾಡಿ ಸರ್ಜೋಡಿ ಕಲಾವಿದರಿಗೆ ಹಾಡ್ಲಾಕ್ ಕೊಡೋನು.
ಸರಿ ಜೋಡಿ ಕಲಾವಿದರಿಗೆ
ನಮ್ಮ ಕಾಮಾನ್ ಮಾಸ್ತರ್ ಏನು ಭಂಡಾರ ಹೆಚ್ಚು ಮಾಡ್ತಾನ ನೋಡೋಣ.
ಹೌದು.
ಅದಕ್ಕೆ ಯಾಕಂತ ಕೇಳಿದ್ರೆ ಕಂಬಳಿನ ಶ್ರೇಷ್ಠ ಮಾಡಿ ಮಂಗಳಾರತಿ ನಾ ಮಾಡ್ತನೋ, ಇಲ್ಲತ್ತಂದ್ರ ಭಂಡಾರ ಶ್ರೇಷ್ಠ ಮಾಡಿ ಕಾಮಾನ ಮಾಸ್ತರ್ ಮಂಗಳಾರತಿ ಮಾಡ್ಲತ್ತಿ. ಈ ಸಭದೊಳಗೆ ಕೈ ಎತ್ತಿ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತಾನೆ.
ಹೇಳಿ.
ಎರಡು ನುಡಿ ಚಾಲ.
ಹೌದು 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 ಹೌದು.